ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ 90 ಲಕ್ಷಕ್ಕೂ ಹೆಚ್ಚು ನೋಂದಾಯಿತ ಕರವೇ ಕಾರ್ಯಕರ್ತರಿದ್ದಾರೆ. ಅದರಲ್ಲೂ ವಿಶೇಷವಾಗಿ 4 ಲಕ್ಷಕ್ಕೂ ಹೆಚ್ಚು ಮಹಿಳಾ ಕಾರ್ಯಕರ್ತರಿದ್ದಾರೆ. ಇದರ ರಾಜ್ಯಾಧ್ಯಕ್ಷರು TA ನಾರಾಯಣಗೌಡರು. ಈ ನಾಡಿನಲ್ಲಿ ಬಲಿಷ್ಠ ಸೇನೆಯಾಗಿ ನಿಂತಿರೋ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇದೀಗ ಕನ್ನಡ ಪ್ರಿಯರಿಗೊಂದು ಸುವರ್ಣ ಅವಕಾಶ ಇದೆ. ಅದೇನೆಂದರೆ, ಕೆಲವು ಕ್ಷೇತ್ರಗಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿದೆ. ಪುರುಷ ಅಥವಾ ಮಹಿಳೆಯರಿಗೆ ಈ ಅವಕಾಶ ನೀಡಲಾಗಿದ್ದು, ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ನೀವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕುಟುಂಬಕ್ಕೆ ಸೇರ್ಪಡೆಯಾಗಬಹುದು. ಹಾಗಿದ್ರೆ ನಿಮಗೂ ಆಸಕ್ತಿ ಇದ್ದಲ್ಲಿ ಈ ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಿ. ಶ್ವೇತಾ ಮೋಹನ್ ಗೌಡ, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, 7975027173.
ನಮಸ್ಕಾರ ಸ್ನೇಹಿತರೆ, ಕರುನಾಡಿನ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿ. ಸ್ನೇಹಿತರೆ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ನಾಮಾಂಕಿತದ ಅಡಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಆದರ್ಶಗಳನ್ನೆಲ್ಲ ಒಳಗೊಂಡಂತಹ ಏಕೈಕ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಇದರ ರಾಜ್ಯಾಧ್ಯಕ್ಷರು ಬಂದು ಈ ನಾಡು ಕಂಡಂತಹ ಧೀಮಂತ ನಾಯಕರು ಅಣ್ಣ TA ನಾರಾಯಣಗೌಡರು. ಸ್ನೇಹಿತರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ 90 ಲಕ್ಷಕ್ಕೂ ಹೆಚ್ಚು ನೋಂದಾಯಿತ ಕರವೇಯ ಕಾರ್ಯಕರ್ತರಿದ್ದಾರೆ. ಅದರಲ್ಲೂ ವಿಶೇಷವಾಗಿ 4 ಲಕ್ಷಕ್ಕೂ ಹೆಚ್ಚು ಮಹಿಳಾ ಕಾರ್ಯಕರ್ತರಿದ್ದಾರೆ. ಯಾವುದೇ ರಾಜಕೀಯ ಪಕ್ಷಗಳು ಕೂಡ ನಾಚುವಂತಹ ರೀತಿಯಲ್ಲಿ ಈ ನಾಡಿನಲ್ಲಿ ಒಂದು ಬಲಿಷ್ಠ ಸಂಘಟನೆಯಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಿಂತಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾರಿಗಾದರೂ ಆಸಕ್ತಿ ಇರುವವರು ಕನ್ನಡದ ದೀಕ್ಷೆಯನ್ನು ತೊಟ್ಟು ತಾಯಿ ಭುವನೇಶ್ವರಿಯ ಸೇವೆ ಮಾಡಲು ಇಚ್ಛಿಸುವಂತಹ ಕನ್ನಡ ಮನಸ್ಸುಗಳಿಗೆ ಒಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಪುರುಷರಾಗಿರಲಿ ಅಥವಾ ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಹಾಗಾಗಿ ಕೆಲವೊಂದಷ್ಟು ಕ್ಷೇತ್ರಗಳಿಗೆ ನಾವು ಮಹಿಳಾ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೇ ಕೂಡ ಆಸಕ್ತಿ ಇದ್ದರೆ ಕನ್ನಡದ ದೀಕ್ಷೆಯನ್ನು ತೊಟ್ಟು ಹೋರಾಟದ ರಣರಂಗದಲ್ಲಿ ಹೋರಾಡಲು ಸಜ್ಜಾಗಿರುವಂತಹ ಯಾವುದೇ ಮಹಿಳೆಯರಿಗೆ ಮೊದಲ ಆದ್ಯತೆ ಇದೆ. ನಾವು ಕೂಡ ಪುರುಷರಷ್ಟೇ ಸರಿಸಮಾರು, ಹೆಣ್ಣುಮಕ್ಕಳು ಯಾವುದರಲ್ಲೂ ಕೂಡ ನಾವು ಕಡಿಮೆ ಇಲ್ಲ ಅಂತ ತೋರಿಸೋಣ. ನಾವು ಕೂಡ ಈ ಒಂದು ಹಳದಿ ಮತ್ತು ಕೆಂಪು ಮಿಶ್ರಿತ ಮಹಿಳೆಯರಿಗೆ ಅರಿಶಿನ ಕುಂಕುಮದ ಸಂಕೇತ ಅಂತ ಹೇಳ್ತಾ, ಈ ನಾಡಿಗಾಗಿ ಮಹಿಳೆಯರು ನಾವು ಕೂಡ ಹೋರಾಟ ಮಾಡ್ತೀವಿ. ನಾಡು ನುಡಿ ನೆಲ ಜಲ ಭಾಷೆಗೆ ನಾವು ಕೂಡ ನಮ್ಮ ಪ್ರಾಣವನ್ನು ಹೊತ್ತೆ ಇಟ್ಟು ಕನ್ನಡವನ್ನು ಕಾಪಾಡ್ತೀವಿ ಅಂತ ಯಾರಾದರೂ ಅಂತ ಮನಸ್ಥಿತಿ ಇರುವಂತಹ ಕನ್ನಡ ಮನಸ್ಸುಗಳಿಗೆ ದಯಮಾಡಿ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ನಿಮಗೆ ಒಂದು ಗೌರವಯುತವಾಗಿ ಒಂದು ಪದವಿಯನ್ನು ಕೊಟ್ಟು ಕರವೇ ಕುಟುಂಬಕ್ಕೆ ಸೇರ್ಪಡೆ ಮಾಡ್ಕೊಳ್ತೀವಿ ಸ್ನೇಹಿತರೆ. ಹಾಗಾಗಿ ಒಂದು ಒಳ್ಳೆ ಸುವರ್ಣಾವಕಾಶ ಮಹಿಳೆಯರಿಗೂ ಅಷ್ಟೇ. ಇವತ್ತು ಮಹಿಳೆಯರು ಬರೀ ಮನೆ ಕೆಲಸ, ಗಂಡ ಮಕ್ಕಳು ಇವ್ರುಗಳ ಸೇವೆ ಮಾಡಿ ನಮ್ಮತನವನ್ನು ನಾವು ಕಳ್ಕೊತಾ ಇದ್ದೀವಿ. ಪ್ರತಿಯೊಬ್ಬ ಮಹಿಳೆಯಲ್ಲೂ ಒಬ್ಬ ನಾಯಕಿ ಅಡಗಿರುತ್ತಾಳೆ. ಅದನ್ನು ನಾವು ಹೊಕ್ಕಿ ಹೊರ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಆಸಕ್ತಿ ಉಳ್ಳ ಮಹಿಳೆಯರು ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ನೀವು ಕೂಡ ನಮ್ಮ ಕರವೇ ಕುಟುಂಬಕ್ಕೆ ಸೇರಿ ನಮ್ಮ ಜೊತೆ ಈ ನಾಡು ನುಡಿ ಸೇವೆ ಮಾಡೋಣ, ಎಲ್ಲರೂ ಸೇರಿ ಕಂಕಣ ಬದ್ಧರಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕರವೇ ಕುಟುಂಬಕ್ಕೆ ಸ್ವಾಗತ ಸ್ನೇಹಿತರೆ. ನಮಸ್ಕಾರ.